ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಈ ಜಿಟಿ ಜಿಟಿ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಬಜ್ಜಿ ಆಮೇಲೆ ಗಿರ್ಮಿಟ ಮಾಡಿ ಅದರದ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ಮಳೆಗಾಲ ಅಂತೂ ಸ್ಟಾರ್ಟ್ ಆಗೈತಿ. ಈ ಥರ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಬಜ್ಜಿ, ಚಹಾ, ಆಮೇಲೆ ಗಿರ್ಮಿಟ, ಚುನುಮರಿ ಈ ಥರ ಇದ್ರೆ ಚಲೋ ಆಗ್ತೈತಿ. ಅದ್ರ ಸಂಬಂಧ ನಿಮ್ಮೊಂದಿಗೆ ನಾನು ಬದ್ನಿಕಾಯಿ ಬಜ್ಜಿ, ಆಮೇಲೆ ಮಿರ್ಚಿ ಬಜ್ಜಿ, ಆಮೇಲೆ ಗಿರ್ಮಿಟ ಮೂರೂ ಮಾಡಿದ್ನಿ. ಆದರೆ ಇವತ್ತಿನ ವಿಡಿಯೋದೊಳಗೆ ನಾನು ಗಿರ್ಮಿಟ್ ಹೆಂಗೆ ಮಾಡೋದು ಅನ್ನೋದು ತೋರಿಸಿದೆನು. ನಾಳೆ ವಿಡಿಯೋದೊಳಗೆ ಬಜ್ಜಿ ವಿಡಿಯೋ ಫುಲ್ ಎಲ್ಲ ಡೀಟೇಲ್ ಹಾಕ್ತೇನು. ಈ ರೀತಿ ಗಿರ್ಮಿಟ್ ಆಮೇಲೆ ಬಜ್ಜಿ ಒಂದೆರಡು ಬದ್ನಿಕಾಯಿ ಬಜ್ಜಿನೂ ಇದ್ದು, ಫ್ರೆಶ್ ಬದ್ನಿಕಾಯಿ ನಮ್ಮ ಹೊಲದಾಗಿನ ಬದ್ನಿಕಾಯಿ ಇದ್ದು ಅದ್ರದ್ದು ಒಂದು ಸ್ವಲ್ಪ ಬಜ್ಜಿ ಮಾಡೀನಿ. ಆಮೇಲೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಇದ್ದು, ಸಪ್ಪನ್ ಮೆಣಸಿನ್ಕಾಯಿ ಇದ್ದದಕ್ಕೆ ಅದರಲ್ಲೇ ಒಂದೆರಡು ಮಿರ್ಚಿ ಬಜ್ಜಿನೂ ಮಾಡೀನಿ. ಈ ರೀತಿ ಗಿರ್ಮಿಟ್ಟದ ಹುಬ್ಳಿ ಸ್ಟೈಲ್ ಇದೇ ರೀತಿನೂ ಮಾಡ್ತಾರೆ. ಮತ್ತು ಉತ್ತರ ಕರ್ನಾಟಕದ ಕಡೆ ಗಿರ್ಮಿಟ್ ಅಂದ್ರೆ ಭಾಳ ಫೇಮಸ. ಅದನ್ನು ಮಾಡ್ಕೊಳಕ್ಕೆ ನಾನು ಮೊದಲು ಪಳ್ಳಿ ಚುನ್ಮರಿ ಅವ ಕುರು ಕುರು ಅನ್ನುವಂಗೆ ಈ ರೀತಿ ಇರಬೇಕು. ನೀವು ಅವು ಕುರು ಕುರು ಇಲ್ದಿರ ಒಂದು ಸ್ವಲ್ಪ ತವ ಆಮೇಲೆ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡ್ಕೊಂಡ್ರು ನಡಿತೈತಿ. ಅದಕ್ಕೆ ಅವ ಪುಟಾಣಿ ಹಿಟ್ಟು ಮೇನ, ಆಮೇಲೆ ಸಣ್ಣಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹುಂಚೆಹಣ್ಣು, ಒಂದು ಈಟ ಖಾರ ತೊಗೊಂಡು, ಹಸಿ ಮೆಣಸಿನ್ಕಾಯಿ ತೊಗೊಂಡು ಖಾರನೂ ತೊಗೊಂಡೀನಿ. ಆಮೇಲೆ ಇವು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು, ಕೊತ್ತಂಬರಿ ಡೆಕೋರೇಷನ್ಗೆ ಮೇಲೆ. ಶೇಂಗಾ ಕಾಳು ಆಪ್ಷನಲ್ ಐತಿ, ನೀವು ಬೇಕಂದವ್ರು ಶೇಂಗಾ ಕಾಳು ಹಾಕೋಬೋದು. ಮೊದಲಿಗೆ ಈ ಥರ ಶೇಂಗಾ ಕಾಳು ಒಂದು ಸ್ವಲ್ಪ ಎಣ್ಣೆ ಕರಿದ ಕಸ ನಾನು ಸಪ್ರೇಟ್ ಬೌಲ್ ಒಳಗೆ ತೆಗೆದಿಟ್ಕೊಂಡನು. ಅಂದ್ರೆ ಅದು ಒಗ್ಗರಣೆ ಒಳಗೆ ಹುಳಿ ಒಳಗೆ ಕುದ್ರೆ ಮೆತ್ತಗೆ ಹಾಕಾವ ಅನ್ನೋ ಸಂಬಂಧ ಅವ್ನು ತೆಗೆದಿಟ್ಕೊಂಡನು. ಸಾಸ್ವೆ ಜೀರಿಗೆ ಹಾಕಿ ಕಾಸ ಇವ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಭಾಳ ಖಾರ ಇರಾಕಿಲ್ಲ, ನಾನು ಒಂದೆರಡು ಮೆಣಸಿನ್ಕಾಯಿ ಆಮೇಲೆ ಕರಿಬೇವು ಉಳ್ಳಾಗಡ್ಡೆ ಹಾಕಿ ಹುರಿಬೇಕು. ಒಂದು ಸ್ವಲ್ಪ ಮೊದ್ಲನ ಉಪ್ಪು ಹಾಕಿದ್ರೆ ಲಘು ಬೇಯ್ತೈತೆ ಅನ್ನೋ ಸಂಬಂಧ ಸಣ್ಣ ಉಪ್ಪು ಒಂದು ಸ್ವಲ್ಪ ಹಾಕಿದ್ನಿ ನಾನು. ಅದನ್ನ ಉಳ್ಳಾಗಡ್ಡಿ ಲಘು ಬೇಯ್ತೈತೆ ಅಂತ ಕಾಸ. ಆಮೇಲೆ ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಹಸಿ ಖಾರ, ಹಸಿ ಖಾರ ಹುರಿದ ಕಾಸು ಮಾಡಿದ್ನಿ. ಆ ಥರದೊಂದು ವಿಡಿಯೋ ಬೇರೆಯೇ ಮಾಡಿ ಹಾಕ್ತೀನಿ. ಅದನ್ನು ಹಾಕಿ ಕಾಸ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ಹುಣಸಿ ರಸ ನಾವು ಎಲ್ಲ ಕಿವುಚಿಟ್ಕೊಂಡಿರ್ತೇವಲ್ಲ ಅದನ್ನು ಒಂದು ಅರ್ಧ ಬೌಲ್ ಆಗುವಷ್ಟು, ಅಂದ್ರೆ ಒಂದು ಐದರಿಂದ ಆರು ಚಮಚ ಆಗುವಷ್ಟು, ಅಂದ್ರೆ ನಂದು ಕ್ವಾಂಟಿಟಿ ಕಡಿಮೆ ಐತಿ, ಅದ್ರ ಸಂಬಂಧ ಒಂದು ಐದರಿಂದ ಆರು ಚಮಚ ಆಗುವಷ್ಟು ರಸ ಹಾಕಿ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಯಾಕಿ ಬಿಡಬೇಕು. ಇಲ್ಲಿ ನೋಡ್ರಿ, ಇದು ಒಗ್ಗರಣೆ ಕುದ್ದಿಂದ ಹೆಂಗೆ ಮೇಲ್ಗಡೆ ಎಣ್ಣೆ ಬರ್ತೈತಿ, ಅವಾಗ ಒಗ್ಗರಣೆ ರೆಡಿ ಆಯ್ತಂತೆ ಕಾಸ ಅಂತ ತಿಳ್ಕೊಳ್ಳೋದು. ಈ ಥರ ಒಗ್ಗರಣೆ ಮಾಡಿಟ್ರೆ ಅದು ಗಿರ್ಮಿಟದ ಒಗ್ಗರಣೆ ರೆಡಿ ಆದಂಗನ, ಆಲ್ಮೋಸ್ಟ್ ಅರ್ಧ ಕೆಲಸ ಆದಂಗನ. ಈ ರೀತಿ ಒಗ್ಗರಣೆ ಮಾಡಿ ನೀವು ಸಪ್ರೇಟ್ ಒಂದು ಸ್ವಲ್ಪ ತೆಗೆದಿಟ್ಕೊಂಡ್ರು ಬೇಕಾದಾಗ ಕಲಿಸ್ಕೊಳಕ್ಕೂ ಚಲೋ ಆಗ್ತೈತಿ. ಈ ರೀತಿ ಇದಕ್ಕೆ ಗಿರ್ಮಿಟ್ ಮಾಡೋಕೆ ಗುಂಡೊಂದು ಗುಂಡೆ ಟೈಪ್ ತೊಗೊಂಡೀನಿ ನಾನು. ಇದ್ರೊಳಗೆ ಆದ್ರೆ ಟೇಸ್ಟ್ ಆಗ್ತೈತಿ. ಅವ ಚುನ್ಮರಿ ಮೊದಲಿಗೆ ಹಾಕಿ ಕಾಸ ಒಂದು ಸ್ವಲ್ಪ ಕೊತ್ತಂಬರಿ, ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಮೇಲೇನೂ ಹಾಕೋಬೋದು, ಈಗೂ ಒಂದು ಸ್ವಲ್ಪ ಹಾಕ್ಬೋದು. ಟೊಮೆಟೊ ಹಣ್ಣು, ನಾನು ಟೊಮೆಟೊ ನಮ್ಮ ಮನೆಯವರು ಭಾಳ ಇಷ್ಟಪಡಂಗಿಲ್ಲ ಅಂತೇಳಿ ಸ್ವಲ್ಪ ಹಾಕಿದೆನು. ಆಮೇಲೆ ಇದಕ್ಕೆ ಮೇನ್ ಪುಟಾಣಿ ಹಿಟ್ಟು ಅಂದಿದ್ನಲ್ಲ, ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನಷ್ಟು ಪುಟಾಣಿ ಹಿಟ್ಟು ಹಾಕಿ ಕಾಸ ಆಮೇಲೆ ಇದನ್ನೇನು ಒಗ್ಗರಣೆ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಗಿರ್ಮಿಟ್ಟದ್ದು, ಆ ಒಗ್ಗರಣೆ ನಮ್ಗೆ ಎಷ್ಟು ಬೇಕಷ್ಟು ಒಂದು ಎರಡು ಸಲ ಕಲಿಸ್ಕೋಬೇಕು. ಈ ಒಗ್ಗರಣೆ ಒಮ್ಮೆ ಕಲಿಸ್ರೆ ಚಲೋ ಆಗಂಗಿಲ್ಲ ಅಂತ ಕಾಸು ನಾನು ಎರಡು ಸಲ ಮಾಡ್ಕೊಂಡೀನಿ.
ಇಷ್ಟು ಹಾಕಿ ಕಾಸ ಈ ರೀತಿ ಇದನ್ನು ಗರ ಗರ ತಿರುಗಿಸ್ಬೇಕು. ಅಂದ್ರೆ ಹಿಂಗೆ ತಿರುಗಿಸಿದ್ರನ ಅದು ಖಾರ ಉಪ್ಪು ಎಲ್ಲ ಬ್ಲೆಂಡ್ ಆಕತಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಕಡಿಗೆ ಬೀಳ್ತೈತಿ, ಆದರೂ ಏನು ಪರವಾಗಿಲ್ಲ. ಯಾವುದೇ ತಿನಿಸಾಗಲಿ ಒಂದು ಸ್ವಲ್ಪ ಟೇಸ್ಟ್ ಬರಬೇಕಾದ್ರೆ ಈ ರೀತಿ ಒಂದು ಸ್ವಲ್ಪ ಕೆಳಗೆ ಬಿದ್ದರೂ ಏನು ಪರವಾಗಿಲ್ಲ. ಹಿಂಗೆ ತಿರುಗಿರನ ಅದಕ್ಕೆಲ್ಲ ಖಾರ ಉಪ್ಪು ಆಮೇಲೆ ಪುಟಾಣಿ ಹಿಟ್ಟ ಎಲ್ಲ ಬ್ಲೆಂಡ್ ಆಗ್ತೈತಿ. ಆಮೇಲೆ ನೀವು ಶೇಂಗಾಕಾಳು ಕರ್ದದ್ದು ಇರ್ತೈತಲ್ಲ, ಅದ್ರೊಳಗೆ ಹಾಕಿ ಕಾಸ ಈ ರೀತಿ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಈ ರೀತಿ ಪ್ಲೇಟಿಗೆ ಹಾಕೊಂಡ ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಆಮೇಲೆ ಶೇವ ಇವನ್ನ ಹಾಕ್ಕೋಬೇಕು. ಇದಕ್ಕೊಂದೆರಡು ಮೆಣಸಿನ್ಕಾಯಿ ಕರಿದು ಇಟ್ಕೊಂಡ್ರು ಚಲೋ ಆಗ್ತೈತಿ. ನಾನು ಅದನ್ನು ಒಂದು ಸ್ವಲ್ಪ ಮರತ್ನಿ. ಒಂದೆರಡು ಎಣ್ಣೆ ಒಳಗೆ ಮೆಣಸಿನ್ಕಾಯಿ ಕರಿದು ಒಂದು ಸ್ವಲ್ಪ ಉಪ್ಪು ಹಚ್ಕೊಂಡ್ರು ಟೇಸ್ಟ್ ಆಗ್ತೈತಿ. ಅದು ಮಾ ಅದು ಮಾತ್ರ ಟೇಸ್ಟ್ ಸೂಪರಾಗಿರ್ತೈತಿ. ಆಮೇಲೆ ನಾನು ಬದ್ನಿಕಾಯಿ ಬಜ್ಜಿ ಮಾಡೀನಿ, ಇದಕ್ಕೆ ಕಾಂಬಿನೇಷನ್ ಅಂತ ಏನಿಲ್ಲ. ಬಜ್ಜಿ ವಿಡಿಯೋ ನಾಳೆ ನಿಮ್ಮೊಂದಿಗೆ ಹಂಚ್ಕೋತೇನು. ಗಿರ್ಮಿಟ್ ಮಾತ್ರ ಸೂಪರಾಗಿತ್ತು. ಈ ರೀತಿ ಬಜ್ಜಿ ಗಿರ್ಮಿಟ ನೀವು ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟಾಗಿತ್ತು. ಬಜ್ಜಿ ಒಳಗೆ ಒಂದು ಸಪ್ರೇ ಮಸಾಲ ಬಜ್ಜಿ ಮಾಡಿದನು, ಅದು ಏನು ಹಾಕಿದನು ಏನಿಲ್ಲ ಅಂತೇಳಿ ಮುಂದಿನ ವಿಡಿಯೋದೊಳಗೆ ನಾನು ನಿಮ್ಮೊಂದಿಗೆ ಹಚ್ಕೊಂಡೇನು. ಸೂಪರಾಗಿತ್ತು. ಕಟ್ ಮಾಡ್ರೆ ನೋಡ್ರಲ್ರಿ, ಈ ರೀತಿ ಚಂದ ಕಾಣತಿತ್ತು. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ನೀವೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನೀವೆಲ್ಲರೂ ಫಸ್ಟ್ ಟೈಮ್ ಯಾರು ನೋಡತ್ತಿರಲ್ಲ ಅವ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಈ ಜಿಟಿ ಜಿಟಿ ಮಳೆಗೆ ಚಹಾ ಆಗಲಿ ಕಾಫಿ ಆಗಲಿ ಈ ರೀತಿ ಗಿರ್ಮಿಟ ಬಜ್ಜಿ ಇದ್ರೆ ತುಂಬ ಟೇಸ್ಟ್ ಆಗ್ತೈತಿ. ಮತ್ತು ಇದು ಈ ಮಳೆಗಾಲಕ್ಕೂ ಭಾಳ ರುಚಿಯಾಗಿರ್ತೈತಿ. ಮನೆಯಲ್ಲಿ ನೀವೆಲ್ಲರೂ ಇದೇ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ. ನಿಮ್ಮ ಟೇಸ್ಟ್ ಹೆಂಗೆ ಬಂತಂತೆ ಮೆಸೇಜ್ ಮೂಲಕ ನನಗೆ ತಿಳಿಸ್ರಿ. ನಮ್ಮ ಮನೆಯಲ್ಲಿ ಮಾತ್ರ ಟೇಸ್ಟ್ ಸೂಪರಾಗಿತ್ತು. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.